ಹಾಯ್ youtube ಗೆಳೆಯರೇ, ಇವತ್ತು ನಾವು ಅಡುಗೆ ಮನೆಯ ಸಂಗಾತಿ ಎಂದರೆ ಅರಿಶಿನದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು subscribe ಮಾಡಿಲ್ಲ ಅಂದರೆ ಪ್ಲೀಸ್ subscribe ಮತ್ತು ಬೆಲ್ ಬಟನನ್ನು ಒತ್ತಿ. ಅರಿಶಿನದಲ್ಲಿರುವ ಕುರ್ಕುಮಿನ್ ಎಂಬ ಅತ್ಯಂತ ಆರೋಗ್ಯಕಾರಕ ಪೋಷಕಾಂಶವೇ ಈ ಹೆಗ್ಗಳಿಕೆಗೆ ಮೂಲ. ಅರಿಶಿನ ಆರೋಗ್ಯ ಸೇರಿದಂತೆ ಸೌಂದರ್ಯ ವಿಷಯದಲ್ಲಿಯೂ ಅಗ್ರಸ್ಥಾನ ಪಡೆದುಕೊಂಡಿದೆ. ಅರಿಶಿನದಲ್ಲಿ ಆರು ವಿಧಗಳನ್ನು ಕಾಣಬಹುದು. ಮೊದಲನೆಯದಾಗಿ ಲಕಡಾಂಗ್, ಎರಡನೆಯದಾಗಿ ಅಲೆಪಿ ಅರಿಶಿನ, ಮೂರನೇದಾಗಿ ಮದ್ರಾಸ್ ಅರಿಶಿನ, ನಾಲ್ಕನೆಯದಾಗಿ ಈರೋಡ್ ಅರಿಶಿನ, ಐದನೆಯದಾಗಿ ಸಾಂಗ್ಲಿ ಅರಿಶಿನ, ಆರನೆಯದಾಗಿ ನಿಜಾಮಾಬಾದ್ ಅರಿಶಿನ. ಬನ್ನಿ, ಮೊದಲನೆಯದಾಗಿ ಲಕಡಾಂಗ್ ಅರಿಶಿನದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಮೇಘಾಲಯ ರಾಜ್ಯದಲ್ಲಿ ಲಕಡಾಂಗ್ ಎಂಬ ಗ್ರಾಮಕ್ಕೆ ಸೇರಿದ್ದು, ಇದನ್ನು ಮೇಘಾಲಯದ ಜೈಂತಿಯಾ ಹಿಲ್ಸ್ನಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. ವಿಶ್ವದ ಅತ್ಯುತ್ತಮ ಅರಿಶಿನ ಎಂದು ಕರೆಸಿಕೊಂಡಿದೆ. ಸಾಮಾನ್ಯವಾಗಿ ಅರಿಶಿನವು ಸುಮಾರು ಎರಡರಿಂದ ನಾಲ್ಕು ಪರ್ಸೆಂಟೇಜ್ ಕರ್ಕುಮಿನನ್ನು ಹೊಂದಿರುತ್ತದೆ. ಆದರೆ ಲಕಡಾಂಗ್ನ ಸಾಂದ್ರತೆಯು ಏಳರಿಂದ ಹನ್ನೆರಡು ಪರ್ಸೆಂಟೇಜ್ ಇರುತ್ತದೆ. ಎರಡನೆಯದಾಗಿ ಅಲೆಪಿ ಅರಿಶಿನ. ಇದು ಕೇರಳದಲ್ಲಿ ಕಂಡುಬರುತ್ತದೆ. ಈ ಪಟ್ಟಣ ಪ್ರಕೃತಿಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಅಲೆಪಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅರಿಶಿನವನ್ನು ಬೆಳೆಯುತ್ತಾರೆ. ಅಲೆಪಿ ಅರಿಶಿನವು ಐದು ಪರ್ಸೆಂಟೇಜ್ ಕರ್ಕ್ಯುಮಿನನ್ನು ಹೊಂದಿರುತ್ತದೆ. ಮೂರನೆಯದಾಗಿ ಮದ್ರಾಸ್ ಅರಿಶಿನ. ಇದು ದಕ್ಷಿಣ ಭಾರತದಲ್ಲಿ ಕಂಡುಬರುವ ಮತ್ತೊಂದು ಅರಿಶಿನವಾಗಿದೆ. ಇದು ತಿಳಿ ಹಳದಿ ಬಣ್ಣ ಮತ್ತು ಸರಾಸರಿ three point five percentage curcumin ಅನ್ನು ಹೊಂದಿದೆ. ನಾಲ್ಕನೆಯದಾಗಿ ಈರೋಡ್ ಅರಿಶಿನ. ಈರೋಡ್ ತಮಿಳುನಾಡಿನ ಒಂದು ಸಣ್ಣ ನಗರ ಆಗಿದೆ. ಇಲ್ಲಿ ಅರಿಶಿನವನ್ನು ಉತ್ಪಾದನೆ ಮಾಡುತ್ತಾರೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಈರೋಡನ್ನು ಅರಿಶಿನವು ಜಿ ಐ ಟ್ಯಾಗನ್ನು ಪಡೆದುಕೊಂಡಿದೆ. ಐದನೆಯದಾಗಿ ಸಾಂಗ್ಲಿ ಅರಿಶಿನ. ಇದು ಮಹಾರಾಷ್ಟ್ರದ ಒಂದು ನಗರ. ಸಾಂಗ್ಲಿ ಅರಿಶಿನ ಎರಡು ಸಾವಿರ ಹದಿನೆಂಟರಲ್ಲಿ ಜಿ ಐ ಟ್ಯಾಗನ್ನು ಪಡೆದುಕೊಂಡಿದೆ. ಶೇಕಡ ಎಪ್ಪತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಅರಿಶಿನ ಮಹಾರಾಷ್ಟ್ರದಲ್ಲೇ ಉತ್ಪಾದನೆಯಾಗುತ್ತದೆ. ಇದು ಕಿತ್ತಳೆ ಬಣ್ಣವನ್ನು ಹೊಂದಿದೆ. ಆರನೆಯದಾಗಿ ನಿಜಾಮಾಬಾದ್ ಅರಿಶಿನ. ಇದು ತೆಲಂಗಾಣದ ನಿಜಾಮಾಬಾದ್ನಲ್ಲಿ ಇದನ್ನು ಬೆಳೆಯುತ್ತಾರೆ. ಇದು ಎರಡರಿಂದ ನಾಲ್ಕು ಪರ್ಸೆಂಟೇಜ್ ಕರ್ಕ್ಯುಮಿನನ್ನು ಹೊಂದಿದೆ ಮತ್ತು ಗಾಢ ಹಳದಿ ಬಣ್ಣವನ್ನು ಹೊಂದಿದೆ. ಬನ್ನಿ, ಈಗ ನಾವು ಅರಿಶಿನದ ಔಷಧೀಯ ಗುಣಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
ಇದು ಕಹಿಯಾದ ಸ್ವಾದವನ್ನು ಹೊಂದಿದ್ದರೂ ಅಡುಗೆಯ ಒಟ್ಟಾರೆ ರುಚಿಗೆ ಧಕ್ಕೆ ಉಂಟು ಮಾಡುವುದಿಲ್ಲ. ಇದು ಪ್ರಕೃತಿಯ ಆಂಟಿಬಯೋಟಿಕ್ ಆಗಿದೆ. ಹಾಲಿನೊಂದಿಗೆ ಸ್ವಲ್ಪ ಅರಿಶಿನ ಮಿಶ್ರಣ ಮಾಡಿ ಕುಡಿದರೆ ಮೂಳೆಗಳನ್ನು ಬಲಪಡಿಸಬಹುದು, ಬಾಯಿಯ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಪರಿಹಾರ ಮಾಡಲು ಅರಿಶಿನವು ಸಹಕಾರಿಯಾಗಿದೆ. ಚಿಕ್ಕ ಪುಟ್ಟ ಗಾಯದ ಮೇಲೆ ಹಾಕುವುದರಿಂದ ರಕ್ತ ಬರುವುದು ನಿಲ್ಲುತ್ತದೆ. ನಿದ್ರಾಹೀನತೆಯಿಂದ ಬಳಲುತ್ತಿದ್ದವರು ರಾತ್ರಿ ಮಲಗುವ ಮುನ್ನ ಅರ್ಧ ಲೋಟ ಹಾಲಿಗೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕಿ ಕುಡಿದರೆ ಸಮಸ್ಯೆ ಪರಿಹಾರವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please subscribe, like and share.